ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಅವರಾದಂಥ ಸಿದ್ದರಾಮಯ್ಯನವರು 16ನೇ ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಸುಮಾರು 4 ಲಕ್ಷ ಕೋಟಿ ಬಜೆಟನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಂಡಿಸಿದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಇವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟ ಹೂವಿನ ಮಾರ್ಕೆಟನ್ನು ಅಲ್ಲಿ ಮಾಡಲು ಇವತ್ತು ಬಜೆಟ್ನಲ್ಲಿ ಅನುಮೋದನೆಯನ್ನು ಸರ್ಕಾರ ಕೊಟ್ಟಿದೆ, ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಅದೇ ರೀತಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆಯನ್ನು ಇವತ್ತು ಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ರೈತರಿಗೆ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಕಟ್ಟಲು ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಚೇಳೂರು ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಇವತ್ತು ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ಹೊಸ ತಾಲೂಕುಗಳಾದಂಥ ಚೇಳೂರು ಮತ್ತು ಮಂಚೇನಹಳ್ಳಿಯಲ್ಲಿ ಪ್ರಜಾಸೌಧ ತಾಲೂಕು ಕಚೇರಿಗಳನ್ನು ಇವತ್ತು ಈ ಒಂದು ಬಜೆಟ್ನಲ್ಲಿ ಅಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮುಖ್ಯವಾಗಿ ನಮ್ಮ ಗೌರಿಬಿದನೂರು ತಾಲೂಕು ಎಚ್ ನರಸಿಂಹಯ್ಯನವರ ಪ್ರಾಧಿಕಾರ ರಚನೆಯನ್ನು ಸಹ ಅಲ್ಲಿ ಗೌರಿಬಿದನೂರಿನಲ್ಲಿ ಇವತ್ತು ಬಜೆಟ್ನಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಏನೇನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವಶ್ಯಕತೆ ಇದೆ ಎಲ್ಲವನ್ನ ಇವತ್ತು ಸಿದ್ದರಾಮಯ್ಯನವರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಹತ್ರ ಚರ್ಚೆ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದಂಥ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಬಜೆಟ್ನಲ್ಲಿ ಮನ್ನಣೆ ಮಾಡಲಿಕ್ಕೆ ನಮ್ಮ ಸಚಿವರು ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಉಸ್ತುವಾರಿ ಸಚಿವರ ಒಂದು ಪ್ರಯತ್ನದಿಂದ ಚಿಂತಾಮಣಿ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಸುಮಾರು 150 ಕೋಟಿ ರೂಪಾಯಿಗಳನ್ನು ಇವತ್ತು ಬಡ್ಜೆಟ್ನಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಚಿಂತಾಮಣಿ ತಾಲೂಕಿನ ಸಾರ್ವಜನಿಕ ಬಂಧುಗಳು, ಅಭಿಮಾನಿಗಳು ಮತ್ತು ಇಡೀ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಸಹ ಇವತ್ತು ಏನು ಚಿಂತಾಮಣಿ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಕಟ್ಟಲಿಕ್ಕೆ 150 ಕೋಟಿ ರೂಪಾಯಿಗಳನ್ನು ಬಡ್ಜೆಟ್ನಲ್ಲಿ ಮಂಜೂರು ಮಾಡಿಸಿದ್ದಕ್ಕೆ ಮೊದಲನೆಯದಾಗಿ ನಮ್ಮ ತಾಲೂಕಿನ ಪರವಾಗಿ ಮುಖ್ಯಮಂತ್ರಿಯವರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಏನು ಇವತ್ತು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಚಿಂತಾಮಣಿ ತಾಲೂಕಿಗೆ ಮಂಜೂರು ಮಾಡಿಸಲಿಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿಯವರು ನಮ್ಮ ಡಿ.ಕೆ. ಶಿವಕುಮಾರ್ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಇವತ್ತು ಈ ಒಂದು ತಾಲೂಕಿಗೆ ಇಂಜಿನಿಯರಿಂಗ್ ಕಾಲೇಜನ್ನು ಮಂಜೂರು ಮಾಡಿಸಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ನಮ್ಮ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸಹ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ಈ ತಾಲೂಕಿನ ಜನತೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಸಂದರ್ಭ ಇವತ್ತು ಬಡ್ಜೆಟ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಈ ಒಂದು ಜಿಲ್ಲೆಗೆ ಮಾಡಿಸ್ಕೊಡೋದ್ರಲ್ಲಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಬಹಳ ಪ್ರಯತ್ನವನ್ನು ಮಾಡಿ ಇವತ್ತು ಬಡ್ಜೆಟ್ನಲ್ಲಿ ಈ ಒಂದು ಹೇಳಿರ್ತಕ್ಕಂಥ ವಿಚಾರಗಳನ್ನು ಬಡ್ಜೆಟ್ನಲ್ಲಿ ಮಂಡನೆ ಮಾಡಿಸಿದ್ದಾರೆ. ಇತ್ತೀಚೆಗೆ ನಮ್ಮ ತಾಲೂಕಿಗೆ ಉಸ್ತುವಾರಿ ಸಚಿವರು ಮುರುಮಲ್ಲ ದರ್ಗಾಗೆ ಸುಮಾರು ಅಭಿವೃದ್ಧಿಗೆ ಸುಮಾರು 32 ಕೋಟಿ ರೂಪಾಯಿಗಳನ್ನು 10 ದಿನಗಳ ಹಿಂದೆ ಏನು ಸಚಿವ ಸಂಪುಟ ಇತ್ತು, ಆ ಸಚಿವ ಸಂಪುಟದಲ್ಲಿ ಮುರುಮಲ್ಲಾಗೆ 32 ಕೋಟಿ ರೂಪಾಯಿ ದರ್ಗಾ ಅಭಿವೃದ್ಧಿಗೆ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿಯವರು ಆ ಒಂದು ಅನುಮೋದನೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ತಾಲೂಕಿನಲ್ಲಿ ಇವತ್ತು ಏನು ನಮ್ಮ ತಾಲೂಕಿನ ಜನತೆ 2023 ಚುನಾವಣೆಯಲ್ಲಿ ಏನು 30,000 ಮತಗಳ ಅಂತರದಿಂದ ಡಾಕ್ಟರ್ MC Sudhakar Reddy ಅವರನ್ನು ತಾಲೂಕಿನ ಜನತೆ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಸುಧಾಕರ್ ರೆಡ್ಡಿಯವರು ಸಹ ತಾಲೂಕಿನ ಜನತೆ ಅವರ ಮೇಲೆ ನಂಬಿಕೆ ಇಟ್ಟು 30,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದೀರಾ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಈ ತಾಲೂಕಿಗೆ ಜನತೆಗೆ ನಾನು ಏನಾದರೂ ಕೊಡುಗೆ ಕೊಡಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ರಾತ್ರಿ ಹಗಲು ಇವತ್ತು ದುಡಿದು ಇವತ್ತು ಈ ಒಂದು ನಮ್ಮ ಚಿಂತಾಮಣಿ ತಾಲೂಕಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿ ಅವರು ಇವತ್ತು ಈ ಒಂದು ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಒಂದು ವಾರದ ಹಿಂದೆ ಸುಮಾರು ಮುರುಮಲ್ಲ, ಅಂಬಾಜಿದುರ್ಗ, ಕೈವಾರ ಹೋಬಳಿ, ಕಸ್ಬಾ ಹೋಬಳಿ, ಮುಂಗಾನಹಳ್ಳಿ ಎಲ್ಲ ಹೋಬಳಿಗಳು ಸುಮಾರು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಸುಮಾರು 50 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಈ ತಾಲೂಕಿನಲ್ಲಿ ಇತ್ತೀಚೆಗೆ ಕೊಟ್ಟಿದ್ದಾರೆ ಒಂದು ವಾರದಿಂದ. ಅಲ್ಲಿ ರಸ್ತೆಗಳಾಗಿರ್ಬೋದು, ಅಂಗನವಾಡಿ ಕಟ್ಟಡಗಳಾಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಘಟಕಗಳಾಗಿರ್ಬೋದು, ಸಿಮೆಂಟ್ ರಸ್ತೆಗಳಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಇವತ್ತು ಸುಮಾರು 50 ಕೋಟಿ ರೂಪಾಯಿ ಇತ್ತೀಚೆಗೆ ಗುದ್ದಲಿ ಪೂಜೆಗಳನ್ನು ಸುಧಾಕರ್ ರೆಡ್ಡಿ ಅವರು ಮಾಡಿಕೊಟ್ಟಿದ್ದಾರೆ. ಇದಲ್ಲದೆ ಇವತ್ತು ತಾಲೂಕಿನಲ್ಲಿ ಅನೇಕ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥ ನಮಗೆಲ್ಲ ಗೊತ್ತಿದೆ. ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಸಾರ್ವಜನಿಕ ಹಾಸ್ಪಿಟ್ಲ್ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಇವತ್ತು ಏನು ಹಳೆ ತಾಲೂಕು ಪಂಚಾಯಿತಿ ಕಟ್ಟಡ ಇತ್ತು, ಅಲ್ಲಿ ಇವತ್ತು 16 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ತೀವ್ರ ನಿಗಾ ಘಟಕ ಒಂದನ್ನು 50 ಹಾಸಿಗೆಗಳ ಒಂದು ಆಸ್ಪತ್ರೆಯನ್ನು ಅಲ್ಲೂ ಸಹ ಇವಾಗ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನದಲಿತರು ಎಲ್ಲ ವರ್ಗದ ಜನರಿಗೂ ಸಹ ಇವತ್ತು ಅನೇಕ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ನಮ್ಮ ಸುಧಾಕರ್ ರೆಡ್ಡಿ ಸಚಿವರು ಇವತ್ತು ಸರ್ಕಾರ ಮಟ್ಟದಲ್ಲಿ ಮಾಡಿಸ್ಕೊಂಡು ಬಂದು ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ವಾಲ್ಮೀಕಿ ಭವನ ಅಭಿವೃದ್ಧಿ ಕೆಲಸ, ಇವತ್ತು ನಮ್ಮ ಕಲಾಭವನ, ಅಂಬೇಡ್ಕರ್ ಕಲಾಭವನ ಅದರ ಇವತ್ತು ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಟೌನಲ್ಲಿ ಅನೇಕ ಇವತ್ತು ಏನು ಕನಂಪಲ್ಲಿಯಿಂದ PCR ಕಾಂಪ್ಲೆಕ್ಸ್ವರೆಗೂ ಆ ಫುಟ್ಪಾತು ಆ ಅಭಿವೃದ್ಧಿ ಕೆಲಸ ಮತ್ತು ಇವತ್ತು ಏನು ಪಾಲಿಟೆಕ್ನಿಕ್ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಕನಂಪಲ್ಲಿ ಕೆರೆ ಹತ್ರ IT ಕಾಲೇಜನ್ನು ಇವತ್ತು ಗುದ್ಲಿ ಪೂಜೆ ಮಾಡಿರ್ತಕ್ಕಂಥದ್ದು ಮತ್ತು ಅನೇಕ ವಿಚಾರಗಳಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇವತ್ತು ನಗರದಲ್ಲಿ ಇವತ್ತು ಅನೇಕ ಏನು ಏರಿಯಾಗಳಲ್ಲಿ ಇವತ್ತು ಡಾಮರೀಕರಣ ಕೆಲಸಗಳು ಆಗ್ತಾಯಿದೆ ಮತ್ತು ಅನೇಕ ಕೆಲಸಗಳು ಇವತ್ತು ನಮ್ಮ ನಗರ ಭಾಗದಲ್ಲಿ ನಡೀತಾ ಇದೆ. ಆಮೇಲೆ ನಮ್ಮ TPS ಮಹಾದ್ವಾರ ಇವತ್ತು 33 ಲಕ್ಷ ವೆಚ್ಚದಲ್ಲಿ ಇವತ್ತು TPS ಮಹಾದ್ವಾರ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಅಂಥ ಒಂದು ಬಹಳ ದೊಡ್ಡ ತಾಲೂಕ್ ಪಂಚಾಯತ್ ಕಟ್ಟಡವನ್ನು ಎಲ್ಲೂ ಕಟ್ಟಿಲ್ಲ. ಅದು ನಮ್ಮ ಚಿಂತಾಮಣಿ ನಗರದಲ್ಲಿ ಇವತ್ತು ಆಗ್ತಾ ಇದೆ. ಅದು ನಮ್ಮ ಮಿನಿಸ್ಟ್ರು ಒಂದು ಸಹಕಾರದಿಂದ.
UGD upgradation.
ಇದೇ ಅಲ್ಲದೆ ಇವತ್ತೇನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ತರಕಾರಿ ಮಾರ್ಕೆಟ್ ಇದೆ, ಅದರ ಮೇಲೆ ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಅಲ್ಲಿ ಅಂಗಡಿಗಳನ್ನು ಕಟ್ಟಬೇಕಂತಕ್ಕಂಥ ಒಂದು ಬಹಳ ಅಭಿವೃದ್ಧಿ ಕೆಲಸ ಮಾಡಬೇಕಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಏನು ನೀರಾವರಿಯಲ್ಲಾಗಿರ್ಬೋದು, ಏನು ಇವತ್ತು ಏನು ನಿರುದ್ಯೋಗ ಯುವಕರಿಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಕಾಗತಿ ಭೂಮಿಶೆಟ್ಟಪಲ್ಲಿ ಹೋಬಳಿಯಲ್ಲಿ ಇವತ್ತು ಸುಮಾರು ಭೂಮಿಯನ್ನು ಇವತ್ತು ತಗೊಂಡು ರೈತರ ಹತ್ರ ಅವರಿಗೆ ಬೇಕಾದಂಥ ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಅಲ್ಲಿ ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡಲು, ಇವತ್ತು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಹೆಚ್ಚು ಒತ್ತನ್ನು ಇವತ್ತು ನಮ್ಮ ಸುಧಾಕರ್ ರೆಡ್ಡಿ ಅವರು ಕೊಡ್ತಾ ಇದ್ದಾರೆ. ಈಗಾಗಲೇ 10 ವರ್ಷಗಳ ಹಿಂದೆ ಮಸ್ತನಹಳ್ಳಿ ಸಹ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲು ಅಲ್ಲೂ ಸಹ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ಏನು ಇಡೀ ತಾಲೂಕಿನಲ್ಲಿ ಈ ಒಂದು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಬಹಳ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಅದು ಶುದ್ಧ ಸುಳ್ಳು. ಬಹುಶಃ ಅದಕ್ಕೆ ಒಂದು ಅಂತಾರಾಷ್ಟ್ರೀಯ ಸ್ಪರ್ಶವನ್ನು ಕೊಟ್ಟಿರೋದು ಹೈಟೆಕ್ ಮಾರ್ಕೆಟ್ ಅಂತ ಏನು ಅದನ್ನು ಕೊಟ್ಟಿದ್ದಾರೋ, ಅದಕ್ಕೆ DPR ಮಂಜೂರಾಗಿರಲಿಲ್ಲ ಹಿಂದಿನ ಸರ್ಕಾರದಲ್ಲಿ, ಅದಕ್ಕೆ ಬಜೆಟ್ ಅನುಮೋದನೆ ಸಿಕ್ಕಿರಲಿಲ್ಲ. ಬಹುಶಃ ಪತ್ರಿಕಾ ಹೇಳಿಕೆಯಲ್ಲಿ ಹಿಂದಿನ ಸಚಿವರು ಹೇಳಿರ್ಬೋದು ಅಷ್ಟೇ, ಹಿಂದಿನ ಮಾಜಿ ಸಚಿವರು. ಆದರೆ ನಮ್ಮ ಸಚಿವರು ಹಂಗಲ್ಲ, ಮಾತು ಹೇಳಿದ ಮೇಲೆ ನಡ್ಕೊಳ್ತಕ್ಕಂಥ ಒಬ್ಬ ನಾಯಕ ಏನಾದರೂ ಇದ್ದರೆ ಇಡೀ ಜಿಲ್ಲೆಯಲ್ಲಿ ಅದು ಡಾಕ್ಟರ್ MC Sudhakar ಅವರು. ಇವತ್ತು ಬಹುಶಃ ನೀವೆಲ್ಲ ಕಂಡಿರೋದು ಈಗಾಗಲೇ ಪ್ರಗತಿಯಲ್ಲಿ ಕಾಣ್ತಾ ಇದ್ದೀವಿ ಎಲ್ಲ ಕೆಲಸಗಳನ್ನು. ಇವತ್ತು ಯಾವುದೇ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಮಂಜೂರಾತಿ ಮುಖ್ಯ, ಪತ್ರಿಕಾ ಹೇಳಿಕೆ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೆ ತಾಂತ್ರಿಕವಾಗಿ ಮಂಜೂರಾತಿ ಸಿಗಬೇಕು, ಹಣಕಾಸಿನ ಮಂಜೂರಾತಿ ಹಣಕಾಸಿನ ಇಲಾಖೆಯಿಂದ ಸಿಗಬೇಕು, ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಗಬೇಕು, ಮತ್ತು ಅದು ಕಾರ್ಯರೂಪಕ್ಕೆ ಬಂದಾಗ ಅದು ನಿಜವಾದಂಥ ಕೆಲಸ. ಮತ್ತು ನಾನು ಕೂಡ ಭಾಷಣ ಮಾಡಿದಾಗ ನೂರೊಂದು ಹೇಳ್ಬೋದು, ಆದರೆ ಆಗಿರ್ತಕ್ಕಂಥ ಕೆಲಸಗಳನ್ನು ನಾವು ಇವತ್ತು ತೋರಿಸ್ಬೇಕು. ನಾವು ಎಲ್ಲೇ ಆಗಲಿ ಇವತ್ತು ನಮ್ಮ ಸಚಿವರು ಜಿಲ್ಲೆಯಲ್ಲಿ ಇಂಥ ಕೆಲಸ ನಾನು ಮಾಡ್ತೇನೆ ಅಂದರೆ ಅದಕ್ಕೆ ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವ ರೀತಿ ಅದಕ್ಕೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತಾರೆ, DPR ಅಂತ, ಅದನ್ನು ಮಾಡಿ ಅದನ್ನು ತಾತ್ವಿಕ ಒಪ್ಪಿಗೆಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ಮಂಜೂರಾತಿ ತಗೊಂಡು ಅದಕ್ಕೆ ಭೂಮಿಯನ್ನು ಅದಕ್ಕೆ ನಿಗದಿ ಮಾಡಿದ್ದಾದಮೇಲೆ ಮತ್ತೆ ಅದಕ್ಕೆ ಹಣಕಾಸಿನ ಇಲಾಖೆಯ ಮಂಜೂರಾತಿ ಸಿಕ್ಕಿದ ಮೇಲೆ ಅದು ನಿಜವಾದಂಥ ಕೆಲಸ ಆಗಿದೆ ಅಂತ. ಇವತ್ತು ಯಾವುದೇ ಕೆಲಸ ನೀವು ಯಾರೇ ಇವತ್ತು ಪ್ರಶ್ನೆ ಮಾಡ್ಬೋದು, ಅದೇ ಪ್ರಶ್ನೆ ಇದು ಮಾಡಿರ್ತಕ್ಕಂಥದ್ದನ್ನು ಸಾಧನೆ ಮಾಡಿರ್ತಕ್ಕಂಥ ತೋರಿಸಿರ್ತಕ್ಕಂಥವ್ರು ಸಚಿವರು ಇವತ್ತು ಸುಧಾಕರ್ ಅವರು ಒಬ್ಬರೇ. ಏನಿವತ್ತು ನಮ್ಮ ಬಯಲುಸೀಮೆ ಜಿಲ್ಲೆಗಳಾದಂಥ ಚಿಕ್ಕಬಳ್ಳಾಪುರಕ್ಕೆ ವಿಶೇಷವಾಗಿ ಇವತ್ತು ಕೂಡ 550 ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ತ್ವರಿತಗತಿಯಲ್ಲಿ ಈ ಜಿಲ್ಲೆಯಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೂಡ ಹೆಚ್ಚುವರಿಯಾಗಿ 550 ಕೋಟಿಯನ್ನು ಇವತ್ತು ಅದು ಕೂಡ ನಮ್ಮ ಸಚಿವರ ಒಂದು ಒತ್ತಡದಿಂದ ಇವತ್ತು ಆದಷ್ಟು ನಮಗೆ ಈ ಭಾಗಕ್ಕೆ ನೀರು ಕೊಡಬೇಕಾಗ್ತದೆ. ಮತ್ತೆ ಏನಿವತ್ತು ಓಪನ್ ಚಾನಲ್ ಅಲ್ಲಿ ಕೊಡ್ತಿದ್ದಾರೋ ಅದು ನಿಜವಾಗ್ಲೂ ಬಹಳ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ವಿಚಾರ. ಅದು ಕ್ಲೋಸ್ಡ್ ಚಾನೆಲ್ ಅಂದ್ರೆ ಪೈಪ್ ಮುಖಾಂತರ ಇವತ್ತು ಏನಾದರೂ ತಂದಿದ್ರೆ ಇವತ್ತು ಆ ಟ್ಯಾಪಿಂಗ್ ವ್ಯವಸ್ಥೆ ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು ನಿಲ್ತಾ ಇತ್ತು. ನಮಗೆ ಇವತ್ತು ಗಡಿ ಜಿಲ್ಲೆಗಳಾದಂಥ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರ್ತಕ್ಕಂಥ ಒಂದು ದೂರದೃಷ್ಟಿ ಇತ್ತು. ಆದ್ರೆ ಈ ಜಿಲ್ಲೆಯ ಜನತೆಯ ಒಂದು ತಪ್ಪು ನಿರ್ಣಯದಿಂದ, ಅವರ 10 ವರ್ಷಗಳ ಹಿನ್ನಡೆಯಿಂದ ಇವತ್ತು ಅವರ ಕನಸು ನನಸಾಗಿಲ್ಲ. ಆದ್ರೂ ಕೂಡ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಮಂಜೂರಾತಿಯನ್ನು ಇವತ್ತು ಸುಮಾರು ಜಲಸಂಪನ್ಮೂಲ ಸಚಿವರು ಸುಮಾರು 550 ಕೋಟಿಯನ್ನು ಇವತ್ತು ವಿಶೇಷವಾಗಿ ಒಂದು 2 ಜಿಲ್ಲೆಗಳ ಮೇಲೆ ನೀರು ಬರಬೇಕು ಅಂತ ಕೂಡ ಪ್ರಯತ್ನ ಮಾಡಿದೆ. ಅದು ಕೂಡ ಮಂಜೂರಾತಿ ಸಿಕ್ಕಿದೆ ಮತ್ತು ಹೆಚ್ಚುವರಿಯಾಗಿ ಅನುಮೋದನೆ ಕೂಡ ಇವತ್ತು ಕೊಟ್ಟಿದ್ದಾರೆ ಎತ್ತಿನಹೊಳೆಗೆ ಸಂಬಂಧಪಟ್ಟಂಗೆ. ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮ್ಮ ಅಧ್ಯಕ್ಷರು ಈಗಾಗಲೇ ಬಹಳ ಸಂಕ್ಷಿಪ್ತವಾಗಿ ತಾಲೂಕಿನ ವಿಚಾರ ಒಪ್ಪಿಗೆಯನ್ನು ಕೊಡೋದು. ಇವತ್ತು ಆ ದುಡ್ಡನ್ನ ಎಲ್ಲ ರಿಸರ್ವೇಶನ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಸಚಿವರು ಮಾಡ್ತಿದ್ದಾರೆ. ಬೇಕಾದ್ರೂ ಮಾತಾಡ್ಬೋದು.
ಯಾರು ಕೂಡ ನಮ್ಮ ಸಚಿವರು ಯಾವತ್ತೂ ಕೂಡ ಅಂಬೇಡ್ಕರ್ ವಿಚಾರವಾಗಿ ತಪ್ಪು ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಅಂಥ ಒಂದು ನಿರ್ಣಯ, ಅಂಥ ಒಂದು ಉದ್ದೇಶ ಇದ್ದಿದ್ರೆ ಯಾಕೆ ಇವತ್ತು 9 ಕೋಟಿ ರೂಪಾಯಿ ಇದ್ದಿರ್ತಕ್ಕಂಥ ಕಲಾಭವನ ಇವತ್ತು ಸುಮಾರು 15 ಕೋಟಿಗೆ ಇವತ್ತು ಅದನ್ನು ಹೆಚ್ಚುವರಿಯಾಗಿ ಮಾಡಿ ಅದಕ್ಕೆ ಅನುಮೋದನೆ ತಂದಿದ್ದಾರೆ ಯಾಕೆ? ಎಲ್ಲೂ ಕೂಡ ವಿರೋಧ ಇಲ್ಲ, ಇನ್ನೂ ಚೆನ್ನಾಗಾಗಬೇಕು. ಆ ಒಂದು ಅಂಬೇಡ್ಕರ್ ಕಲಾಭವನದ ಮುಂದೆ ಕಂಚಿನ ಪುತ್ಥಳಿಯನ್ನು ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಬೇಕು ಅಂತ ಭಾಳ ದೂರದೃಷ್ಟಿ ಇಟ್ಕೊಂಡು ಇವತ್ತು ಆ ಕಲಾಭವನವನ್ನು ಭಾಳ ತಾಂತ್ರಿಕವಾಗಿ ಮತ್ತು ಭಾಳ ವೈಜ್ಞಾನಿಕವಾಗಿ ಮತ್ತು ಸುಮಾರು 300 ಜನ ಇದ್ದಿದ್ದಾರೆ, ಇವತ್ತು ಸುಮಾರು 1000 ಜನ ಇವತ್ತು ಮಾಡಿ ಅದಕ್ಕೆ ಭಾಳ ವ್ಯವಸ್ಥಿತವಾಗುವಂಥ ಕೆಲಸವನ್ನು ಮತ್ತೆ ಪುನಃ ಅವರು ಸರ್ಕಾರದ ಅನುಮೋದನೆ ಪಡ್ಕೊಂಡು ಇವತ್ತು ಮಾಡ್ತಿದ್ದಾರೆ. ನೀವು ಕಾರ್ಯರೂಪಕ್ಕೆ ಬಂದಿದೆಯಲ್ಲ ಅಂತ ನೀವು ಅದನ್ನು ಯೋಚನೆ ಮಾಡಬೇಕು ಅಲ್ವಾ? ಅದು ಬಹುಶಃ ಯಾವುದೇ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಿಂತ ಹೆಚ್ಚಾಗಿ ಇವತ್ತು ಏನು ಇವತ್ತು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಾರೋ ಅದನ್ನು 99% ಇವತ್ತು ಅದನ್ನು ಮಾಡಿ ತೋರಿಸ್ತಕ್ಕಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಈ ಕರ್ನಾಟಕ ರಾಜ್ಯ ಕಂಡಿದೆ ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಈ 5 ವರ್ಷದಲ್ಲೂ ಅಷ್ಟೇ, ಏನಿವತ್ತು ಪ್ರಣಾಳಿಕೆಯಲ್ಲಿ ಇಡೀ ಅಖಂಡ ಕರ್ನಾಟಕಕ್ಕೆ ಮತ್ತು ಈ ನಮ್ಮ ಜಿಲ್ಲೆಗಳಿಗೆ ಏನು ಇವತ್ತು ಅವರು ಮೊದಲನೇದಾಗಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು ಅದನ್ನು ಕೂಡ ಈ ಸರ್ಕಾರ 5 ವರ್ಷಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ವಿಶೇಷವಾಗಿ ನಮ್ಮ ಸಚಿವರು ಕೂಡ ಯಾವುದೇ ಸುಳ್ಳು ಭರವಸೆ ಕೊಡೋದಿಲ್ಲ, ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಅವರು ಯಾವತ್ತೂ ಕೂಡ ಮುಂದೆ ಬರೋದಿಲ್ಲ. ಕೆಲಸವನ್ನು ಯಾವತ್ತೇ ಆಗಲಿ ಅವರ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಒಬ್ಬ ನಾಯಕ. ಅವರ ಅಧಿಕಾರ ಸಿಕ್ಕಿದೆ ಅಂತ ಎಲ್ಲೂ ಕೂಡ ನನಗೆ ಅವಕಾಶ ಇದೆ ಜಿಲ್ಲಾ ಮಂತ್ರಿ ಅಂತ ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಹೋಗೋದಿಲ್ಲ. ಹೋಗಿದ ಕಡೆ ಎಲ್ಲ ಭರವಸೆ ಕೊಡೋದು, ಭರವಸೆ ಕೊಟ್ಟಿದ್ದೀರಂದರೆ ಕೆಲಸ ಆಗಿದೆ ಅಂತಲೇ ಲೆಕ್ಕ. ಇವತ್ತು ಅಷ್ಟೇ 100% ಈ ಜಿಲ್ಲೆಗೆ ಮುಂದೆ ಆಗ್ತಕ್ಕಂಥ ಕೆಲಸಗಳು ಭಾಳ ಇದೆ. ಅದು ಅವರ ಒಂದು ಇದಕ್ಕೆ ಬಿಟ್ಟಿದ್ದೀವಿ. ಅವರು ಭಾಳ ದೂರದೃಷ್ಟಿಯಿಂದ ಯೋಚನೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಸುಮಾರಿದೆ, ಅದು ಮಾಡೇ ಮಾಡ್ತೀರ್ತಾರೆ. ಅದು ವಿಶೇಷವಾಗಿ ಈ ತಾಲೂಕಿಗೆ ಸಂಬಂಧಪಟ್ಟಂಗೆ.